ಹಾಂ ಆರ್ ಪಿ ಸರ್ ಬನ್ನಿ ಸರ್ ಆರ್ ಪಿ ಸರ್ ನೀವು ಬನ್ನಿ ಸರ್ ಇನ್ನೊಂದು ಮೈಕ್ ಕೊಡಿ ಒಂದು ನಿಮಿಷ ಅದಕ್ಕಿಂತ ಮುಂಚೆ ಪ್ರೇಮ್ ಸರ್ ನಾವು ಹಾಗೆ ಈ ಥರ ಸಾಂಗ್ ಲಾಂಚ್ ಕಾರ್ಯಕ್ರಮಗಳಿಗೆಲ್ಲ ಬಹಳ ಕಡಿಮೆ ಬರೋದು ಇವತ್ತು ಬಂದಿದ್ದಾರೆ ಅಂದರೆ ಈ ತಂಡದ ಮೇಲೆ ತಂಡದವ್ರ ಮೇಲೆ ಎಷ್ಟು ಪ್ರೀತಿ ಇದೆ ಅನ್ನೋದು ಗೊತ್ತಾಗ್ತಿದೆ ಇಬ್ಬರದ್ದು ಕೈವಾಡ ಇರ್ಬೋದು ಒಂದು ರಘು ಸರ್ದು ಇನ್ನೊಂದು ನಾಗೇಂದ್ರ ಸರ್ದು ಅಲ್ವಾ ಸರ್ ಕರೆಕ್ಟಾಗಿ ಹೇಳ್ತಾ ಇದ್ದೀನಿ ನಾನು ಹೌದಾ ಮಳೆ ಬರುತ್ತೆ ಜೋರಾಗಿ ಹಂಗಾಗಿ ನಾವು ಸ್ಪೆಷಲ್ ಅತಿಥಿಗಳನ್ನ ಕರೆಸಿದ್ದೀವಿ ನಿಮಗೆ ವೆಲ್ಕಮ್ ಮಾಡ್ಸೋಕೆ ಎಲ್ಲ ಈ ಥರದ ಕಾರ್ಯಕ್ರಮಕ್ಕೆ ನೀವು ಹೋದಾಗ ಟೀಮ್ ಅವ್ರು ವೆಲ್ಕಮ್ ಮಾಡ್ತಾರೆ ಡೈರೆಕ್ಟ್ರು ಸ್ಟಾರ್ ಕಾಸ್ಟು ಇವತ್ತು ಸ್ಪೆಷಲ್ ಗೆಸ್ಟ್ಗಳು ಬಂದಿದ್ದಾರೆ ನಿಮ್ಮನ್ನ ಆಗಿ ವೆಲ್ಕಮ್ ಮಾಡಬೇಕು ಅಂತ ಆ ಗೆಸ್ಟ್ಗಳನ್ನ ಕರಿತೀನಿ ನಾನು ಹುಡುಕ್ತಾ ಇದ್ದೀರಾ ಸರ್ ಎಲ್ಲ ಗೆಸ್ಟ್ಗಳು ಬಂದ್ಬಿಡಿ ಪ್ರಜಾಕಿರಣ ಸೇವಾ ಚಾರಿಟೇಬಲ್ ಟ್ರಸ್ಟ್ ನ ಮಕ್ಕಳು ಇವರೆಲ್ಲ ಸ್ಪೆಷಲ್ ಗೆಸ್ಟ್ ಇವ್ರುಗಳೇ ಈ ಕಡೆಯಿಂದ ಕೊಡಿ ಕ್ಯಾಮ್ರಾಗಳಿಗೆ ಅಡ್ಡ ಬರ್ಬಿಡಿ ಈ ಕಡೆಯಿಂದ ಕೊಡಿ ಕಟ್ನಾಯಕ್ ಸರ್ ಈಗ ಒಂದಷ್ಟು ಜನ ಕೊಡಿ ಹಾಡಿ

ಪ್ರೇಮ್ ಸರ್ ಮಧ್ಯಕ್ಕೆ ಬಂದ್ಬಿಡಿ ಸರ್ ಇಲ್ಲಿ ಬಂದ್ರೆ ಇಲ್ಲಿ ಬಂದ್ರೆ ಇಲ್ಲಿ ಬಂದ್ರ ಇಲ್ಲಿ ಬಂದ್ರೆ ಮತ್ತೆ ಸ್ವಲ್ಪ ಮುಂದೆ ಬಂದ್ಬಿಡಿ ಪ್ರೇಮ್ ಸರ್ ಹಾ ರಘು ಸರ್ ಬನ್ನಿ ನೀವು ಬನ್ನಿ நீட பண்ணி ஆக இல்வா இல்வா இல்வாடி குள்ளா குள்ள ಸ್ವಲ್ಪ ಅಡ್ಜಸ್ಟ್ ಎಲ್ಲ ಸ್ಮೈಲ್ ಮಾಡಿ ಒಂದಿಂಗ್ ಸಿನಿಮಾ ಟೀಮಿಗೆ ವಿಶ್ ಮಾಡಿ ಅಲ್ಲ ಆಮೇಲೆ ಹೇಳಬೇಕು ಹಾಡು ಹೆಂಗ್ ಬಂದಿದೆ ಅಂತ ಆಯ್ತಾ ಹಾಡ್ ಕೇಳಾದ್ಮೇಲೆ ಈಗ ಹಾಡ್ ಬಗ್ಗೆ ಟೀಮ್ ಬಗ್ಗೆ ಆಮೇಲೆ ಮಾತಾಡೋಣ ಈಗ ನಿಮ್ಮ ಮನಸ್ಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ ಅಂತ ಗೊತ್ತು ವಿಶ್ ಮಾಡಿ ಸಾಂಗ್ ಲಾಂಚ್ ಅಂತ ಹೇಳಿದ್ರೆ ಹಾಡ್ ಲಾಂಚ್ ಆಗುತ್ತೆ ಇಬ್ರು ಸೇರಿ ಹಾಂ ಒಂದು ನಿಮಿಷ ಒಂದು ನಿಮಿಷ ಅವರೆಲ್ಲ ಕುತ್ಕೊಂಡ್ಬಿಡಿ ಏನಾಯ್ತು ಯಾರ ಹಿಂದೆ ಸರ್ ಒಂಚೂರು ಮುಂದೆ ಬನ್ನಿ ಸರ್ ಮುಂದೆ ಅಂತ ಹಾಂ ಓಕೆನಾ ಹಾಂ ಕಳಿಸಿ ನಮಗೆ ಓಕೆ ಥ್ಯಾಂಕ್ ಯು ಎಲ್ಲರಿಗೂ ನಮಸ್ತೆ ನಮ್ದೊಂದು ಟೈಗರ್ ಬೈನ್ ಇದೆ ಕುರಿ ಯಾರು ನಮಸ್ತೆ ಆ್ಯಂಡ್ ಇವತ್ತು ನನ್ನ ಅದೃಷ್ಟ ಅಂದ್ಕೊಂತೀನಿ ಸಾಂಗ್ ಲಾಂಚ್ ಮಾಡ್ತಾ ಇರೋದು ಅಂದರೆ ನಾನು ಸಾಮಾನ್ಯವಾಗಿ ನಮ್ಮದು ಇವಾಗೆಲ್ಲ ವರ್ಕ್ ನಡೀತಾ ಇರ್ತದೆ ಎಲ್ಲೂ ಇಲ್ಲ ಹೋಗಿಲ್ಲ ಕೂಡ ಇವತ್ತು ಬಂದೀನಿ ಬಿಕಾಸ್ ಆಫ್ ರಘು ಅವ್ನು ನಮ್ಮ ನಮ್ಮ ಇದಕ್ಕೆ ಒಂದು ಎರಡನೇದು ಸಾಂಗ್ ರಿಲೀಸ್ ಮಾಡ್ತಾ ಇರೋದೇ ನನ್ನ ಅದೃಷ್ಟ ಏನಕ್ಕೆ ಅಂದರೆ ಆರ್ ಪಿ ಸಾರ್ದು ಆರ್ ಪಿ ಸರ್ ಓಕೆ ಈ ನಮ್ಗೆ ನನಗೆ ನನಗೆಲ್ಲ ಎಕ್ಸ್ಕ್ಯೂಸ್ ಮೀ ಅಂದರೆ ಏನೋ ಹುಟ್ಟು ಅಂತೀವಲ್ಲ ಬರ್ತ್ ಬರ್ತ್ ಅಂತೀವಲ್ಲ ಅದೊಂದು ಕೊಟ್ಟಿದ್ದು ನಮಗೆ ನಿಜವಾಗ್ಲಿ ಥ್ಯಾಂಕ್ ಯು ಆರ್ ಪಿ ಜಿ ನಿಮ್ಮ ಸಾಂಗ್ನ ಅದು ನಾನು ಮತ್ತು ಗುಂಡ ರಿಲೀಸ್ ಮಾಡ್ತಿದ್ದೀನಿ ನಾನು ಸಾಂಗ್ ಆಲೇ ಕೇಳಿದ್ದೀನಿ ಇಟ್ಸ್ ಅಮೇಝಿಂಗ್ ಸಾಂಗ್ ಸಾಂಗ್ಸ್ ಆಲ್ರೆಡಿ ಕೇಳಿದ್ದೀನಿ ನಾನು ಅದ್ಭುತವಾದ ಸಾಂಗ್ ಇದೆ ನಾನು ಅದನ್ನೇ ಹೇಳಿದೆ ಅವನಿಗೆ ಅದು ಫಸ್ಟ್ ಈ ಸಾಂಗ್ನ ಬಿಟ್ಬಿಡು ಅಂದ್ರೆ ಆಡಿಯನ್ಸ್ಗೆ ಇಮಿಡಿಯೇಟ್ ಕನೆಕ್ಟ್ ಆಗುತ್ತೆ ದಯವಿಟ್ಟು ಬೇರೆ ಯಾವುದು ತಿಂಕ್ ಮಾಡಬೇಡ ಅಂತ ಆರ್ ಪಿ ಜಿ ಬ್ಯೂಟಿಫುಲ್ ಸಾಂಗ್ ಆ್ಯಂಡ್ ದೆನ್ ಥ್ಯಾಂಕ್ ಯು ಸೊ ಮಚ್ ನನಗೆ ನೆಕ್ಸ್ಟ್ ಪಿಚರ್ ಹಿಂಗೆ ಮಾಡಿಕೊಡಿ ಒಂದು ಸಾಂಗು ಆ್ಯಂಡ್ ನಾನು ಮತ್ತು ಗುಂಡ ನಾನು ಯಾವಾಗಲೂ ಅವ್ನಿಗೆ ಹೇಳಿದ್ದೆ ಹೇಳ್ತಿದ್ದೆ ನಂಗೆ ನಾಯಿ ತಾಯಿ ಎರಡಿದ್ದೆಲ್ಲ ತುಂಬ ನೀ ನೀತ್ತು ಸೊ ಅದನ್ನು ಫಸ್ಟ್ ಪಾರ್ಟ್ ಕೈ ಬಿಟ್ಟಿಲ್ಲ ನಾಯಿ ಯಾವತ್ತೂ ಅಷ್ಟೇ ಕೈ ಬಿಡಲ್ಲ ತಾಯಿನೂ ಅಷ್ಟೇ ನೋಡಿ ನೀವು ಎನಿಥಿಂಗ್ಸ್ ಎಲ್ಲಿಂದ ತಗೊಬನ್ನಿ ಪುರಾಣದಿಂದ ತಗೊ ಎರಡು ಕೈ ಬಿಡಲ್ಲ ಸೊ ಅವ್ನಿಗೆ ಯಾವತ್ತು ಹೇಳಿದೆ ಫಸ್ಟ್ ಪಾರ್ಟ್ ಕೈ ಬಿಟ್ಟಿಲ್ಲ ಕಾಸು ಮಾಡಿದ್ಯಾ ನೀನೇನೋ ನಮ್ಮನ್ನು ಹೀರೋಗಳನ್ನ ಇಟ್ಕೊಂಡು ನಾವು ಸಿನಿಮಾ ಮಾಡ್ತೀವಿ ನೀನು ಬಡಿಮಗನಾಯಿಟ್ಕ ಮಾಡ್ತಿದ್ಯಾಲ್ಲ ಕಾಸ್ ಮಾಡಿ ಅಂತ ಎನಿವೆ ಸೊ ಆಲ್ ದ ವೆರಿ ಬೆಸ್ಟ್ ಅಂಡ್ ಬ್ಯೂಟಿಫುಲ್ ಸಾಂಗ್ ನಾನು ರಿಲೀಸ್ ಮಾಡ್ತಾ ಇದ್ದೀನಿ ಅದು ಆರ್ ಪಿ ಸರ್ ಮ್ಯೂಸಿಕ್ ಅಂದರೆ ನಿಜವಾಗ್ಲು ಗ್ರೇಟ್ ಥ್ಯಾಂಕ್ ಯು ಸೊ ಮಚ್ ಅಂಡ್ ಆರ್ ಪಿ ಸರ್ ರಿಲೀಸ್ ಮಾಡ್ತಾರೆ ಅವ್ರ ಜೊತೆ ನಾನು ಇರ್ತೀನಿ ಹೇಳಿ ಆರ್ ಪಿ ಸರ್ ಆ್ಯಕ್ಚುಲಿ ಆರ್ ಪಿ ಪಾಯಿಂಟ್ ಒನ್ ಎಕ್ಸ್ಕ್ಯೂಸ್ ಮಿ ಆರ್ ಪಿ ಪಾಯಿಂಟ್ ಟು ದಿಸ್ ರೀ ಎಂಟ್ರಿ ನಾನು ನಾನು ಪ್ರೇಮ್ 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 ಸರ್ ಸರ್ ಸ್ಟಾರ್ಟೆಡ್ ವಿತ್ ಲೆಟ್ಸ್ ವಾಸ್ ದಿ ಸಾಂಗ್ ಅಂದರೆ ಆರ್ ಪಿ ಸರ್ ಟೂ ಪಾಯಿಂಟ್ ಓ ಇದು ಈ ಆಮೇಲೆ ನೀವು ತಾಯಿ ಮತ್ತು ನಾಯಿ ಅಂತ ಹೇಳಿದ್ರಿ ಸರ್ ತಾಯಿ ಹಾಡುಗಳಿಗೆ ಯಾರು ಫೇಮಸ್ ಅಂತ ನಮ್ಗೆಲ್ರಿಗೂ ಗೊತ್ತು ಆದರೆ ಇವತ್ತು ಸ್ವಲ್ಪ ಟ್ವಿಸ್ಟ್ ಇದು ಮಕ್ಕಳ ಹಾಡು ಅದನ್ನ ನೀವು ರಿಲೀಸ್ ಮಾಡ್ತೀರಾ ಒಂದು ಇದು ಎಲ್ಲರೂ ಕೇಳಂತ ಹಾಡು ನಾಳೆಗೆ ಮಕ್ಕಳು ಮಕ್ಕಳು ಅಂತಿಲ್ಲ ಯಾಕಂದ್ರೆ ಟ್ಯೂನ್ ಹಂಗೆ ಆರ್ ಪಿ ಸಾರದು ವಾಯ್ಸ್ ಇದೆಯಲ್ಲ ಈಗ ನೋಡ್ತಾ ಇದ್ದೆ ನಾನು ಇದನ್ನ ಯಾವ್ದು ಕಂಪೋಸಿಂಗ್ ಇದು ಅವ್ರ ವಾಯ್ಸ್ ಅಂತ ಲೈಕ್ ಮಚ್ ಹೇಟ್ ಗಳಿದ್ದಂಗೆ ಅವ್ರ ವಾಯ್ಸ್ ತುಂಬಾ ಇದಾಗುತ್ತೆ ಆಂಟ್ ಆಗುತ್ತೆ ತುಂಬಾ ಹರ್ಟ್ ಆಂಟ್ ಆಗುತ್ತೆ ಸೊ ಆ ಒಂದು ವಾಯ್ಸು ಮತ್ತೆ ಅವ್ರ ರಾಗಗಳೇ ಹಂಗೇನೆ ಅವ್ರ ಅವರೊಟ್ಟಿಗೆ ನಾನು ಕೆಲಸ ಮಾಡಿದಾಗ ಕಂಪೋಸ್ ಮಾಡೋ ರೀತಿನೇ ಸ್ಟೈಲೇ ಬೇರೆ ಸೊ ಆತರ ಎನಿವೆ ಸೊ ಇವತ್ತು ಖುಷಿ ಸರ್ ಸಾಂಗು ಅದು ನಾನು ಮತ್ತು ಗುಂಡ ನಮ್ ಐದ್ ಮಾಡ್ತೀವಿ ಅಂತ ಆಲ್ ದ ವೆರಿ ಬೆಸ್ಟ್ ಸಾಂಗ್ ಗೆ ಒಳ್ಳೇದಾಗ್ಲಿ ನಾನು ಮತ್ತೆ ಟೂ ವೀಲರ್ ಓಡಿಸೋದೇ ಕಷ್ಟ ಗುಂಡಿನ ಕೂರಿಸ್ಕೊಂಡು ಟೂ ವೀಲರ್ ಎಲ್ಲ ಓಡಿಸಿದೀರ ಡ್ಯಾನ್ಸ್ ಎಲ್ಲ ಮಾಡಿದಿರಾ ಒಂಚೂರು ಚೂರ್ ಮುಂದೆ ಬನ್ನಿ ಏನು ಹೇಳ್ತೀರಾ ಈ ಸಿನಿಮಾ ಬಗ್ಗೆ ಈ ಹಾಡಿನ ಬಗ್ಗೆ ತುಂಬ ಖುಷಿ ಇದೆ ಆಮೇಲೆ ನಾನು ಮತ್ತು ಗುಂಡ ಪಾರ್ಟ್ ಒನ್ ನೋಡಿದ ಮೇಲೆ ಅಯ್ಯೋ ಈ ಥರದ ಸಿನಿಮಾಗಳು ನಾವು ಮಾಡಲ್ಲವಲ್ಲಪ್ಪ ನಮಗೆ ಆ ಥರ ಅವಕಾಶ ಬರಲ್ವಲ್ಲಪ್ಪ ಅಂತ ಅಂದ್ಕೊಂಡ್ವಿ ಬಟ್ ಅವ್ರು ಕಾಲ್ ಮಾಡಿ ಈ ಥರದ್ದು ಒಂದು ಪಾತ್ರ ಇದೆ ಮಾಡ್ತೀರಾ ಅಂತ ಕೇಳಿದಾಗ ತುಂಬ ಖುಷಿಯಾಯಿತು ಆಮೇಲೆ ನಮಗೆಲ್ರಿಗಿಂತ ಈಗ ಒಬ್ಬರ ಆರ್ಟಿಸ್ಟ್ ಇನ್ನೊಬ್ರು ಆರ್ಟಿಸ್ಟ್ಗೆ ಸಪೋರ್ಟ್ ಮಾಡೋದು ಇಟ್ಸ್ ವೆರಿ ಕಾಮನ್ ಈಗ ಇಂಡಸ್ಟ್ರಿಯಲ್ಲಿ ಬಟ್ ಅವನು ನಮಗೆ ಸಪೋರ್ಟ್ ಗುಂಡನು ನಮಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದ ಪಾಪ ನಾವು ಎಸ್ಸತಿ ರೀಟೇಕ್ ತೊಗೊಂಡ್ರು ಅಷ್ಟೇ ಎನರ್ಜಿ ಕೊಟ್ಟು ಆ್ಯಕ್ಟ್ ಮಾಡ್ತಿದ್ದ ಅವನು ತುಂಬ ಖುಷಿ ಆಗ್ತಿತ್ತು ಆ್ಯಂಡ್ ವಿ ಆರ್ ಬ್ಲೆಸ್ಡ್ ಆ ಥರ ತುಂಬ ನಿಯತ್ತಿರೋ ಪ್ರಾಣಿ ಜೊತೆಗೆ ನಾವು ಒಂದಷ್ಟು ಎಮೋಷನ್ಸ್ಗಳನ್ನ ಹಂಚ್ಕೊಂಡ್ವಿ ಆಮೇಲೆ ಲಿಟ್ರಲಿ ನಾಯಿಗಳನ್ನ ನೋಡ್ಕೊಳ್ಳೋ ಅಷ್ಟು ಸುಲಭ ಅಲ್ಲ ಅವು ನಮ್ಮ ಎಮೋಷನ್ಸ್ಗೆ ಕನೆಕ್ಟ್ ಆದರೆ ಮಾತ್ರ ಸಾಧ್ಯ ಅದು ಅಂತ ಹೇಳಿ ತಿಳ್ಕೊಂಡ್ವಿ ತುಂಬ ವಿಷಯಗಳು ತಿಳ್ಕೊಂಡ್ವಿ ಆ್ಯಕ್ಚುಲಿ ಅವನ ಬಗ್ಗೆ ಅವ್ನು ಸಪೋರ್ಟ್ ಮಾಡ್ದ ಅಷ್ಟೇ ಅದರಲ್ಲಿ ಏನು ಮ್ಯಾಜಿಕ್ ಅಂತ ಏನೂ ಇಲ್ಲ ಅವ್ನು ಸಪೋರ್ಟ್ ಮಾಡ್ದ ಅವ್ನು ಹೆಂಗೆ ನಾನು ಹಿಂಗೆ ಇರ್ತೀನಿ ನೋಡಿ ನೀವು ಹೆಂಗಾಗತ್ತೆ ಅನ್ನೋ ಥರ ಅವ್ನು ನಮ್ಗೆ ಆಪ್ಷನ್ಸ್ಗಳು ಇದ್ದ ಪಾಪ ಲೈಕ್ ರಿಯಲಿ ಹ್ಯಾಟ್ಸ್ ಆಫ್ ಅವರ್ ಸ್ವಾಮಿ ಸರ್ಗೆ ಅಷ್ಟು ಚೆನ್ನಾಗಿ ಟ್ರೈನ್ ಮಾಡಿದ್ದಕ್ಕಾಗಿ ಆ್ಯಂಡ್ ಜೀವನ್ ಲೈಕ್ ಲಿಟ್ರಲಿ ನನಗೆ ಇವಾಗ ಅನ್ಸುತ್ತೆ ಆ ಮಗನ ಫೀಲ್ ಇವಾಗ ಬರುತ್ತೆ ಅವಾಗ ಅಂದರೆ ಸುಮ್ಮನೆ ಇವ್ ಸಿಕ್ಕಾಪಟ್ಟೆ ಬಟ್ಟೆ ತರಲೆ ನಾನು ಬಡಿ ಮಗನ ಏನಾರು ತೊಗೊಂಡು ಮಾಡಿದ್ಬಿಡ್ಲ ತಲೆಗೆ ಅನ್ಸೋದು ಹುಚ್ಚ ಪಟ್ಟೆ ಮಾಡೋನು ಸರ್ ಆಮೇಲೆ ಆ ನಾಯಿಗೆ ರೋಸ್ ಬಿಡೋದು ಹಂಗೆ ಇದು ಮಾಡೋನು ನಾನು ಆಮೇಲೆ ಡೈರೆಕ್ಟರ್ ಸರ್ಗೆ ಹೇಳ್ದೆ ಡೈರೆಕ್ಟರ್ ಸರ್ ಜಾಸ್ತಿ ಬೈ ಬೇಡಿ ಮೇಡಮ್ ನಮ್ಮ ಅಣ್ಣನ ಮಗ ಆದರೂ ಅಯ್ಯೋಯ್ಯೋ ಸಾರಿ ಸರ್ ಆಮೇಲೆ ಗೊತ್ತಾಯಿತು ನನಗೆ ಬಟ್ ಸಿನಿಮಾ ಎಕ್ಸ್ಪೀರಿಯನ್ಸು ಜೀವನ್ ಜೊತೆಗಿರ್ಬೋದು ಅಥವಾ ನಮ್ಮ ಜೀಜಣ್ಣ ಜೊತೆಗಿರ್ಬೋದು ತುಂಬ ಚೆನ್ನಾಗಿತ್ತು ತುಂಬ ಇವನ್ ಇವನು ಓ ಸಾರಿ ಯುವನ್ ಜೊತೆಗೆ ತುಂಬ ಚೆನ್ನಾಗಿತ್ತು ತುಂಬ ಖುಷಿಯಿಂದ ಶೂಟ್ ಮಾಡಿದ್ವಿ ಬಟ್ ರಿಲೀಸ್ ನಾವೇ ಫೋನ್ ಮಾಡಿ ಕೇಳಬೇಕು ಸಾಹೇಬ್ರನ್ನ ಇನ್ನೂ ಯಾವ ರಿಲೀಸ್ ಮಾಡ್ತೀರಾ ನಾವೇ ಮರ್ತೋಗ್ಬಿಡ್ತೀವಿ ಸಿನಿಮಾನ ಬೇಗ ರಿಲೀಸ್ ಮಾಡಿ ಅಂತ ನಾವೇ ರಿಕ್ವೆಸ್ಟ್ ಮಾಡ್ಕೋಬೇಕು ಫೈನಲಿ ಅವರೇ ಫೋನ್ ಮಾಡಿಬಿಟ್ಟು ಈ ಥರದ್ದು ಒಂದು ಟೀಸರ್ ಲಾಂಚ್ ಮಾಡ್ತಾ ಇದ್ದೀವಿ ಟ್ರೈಲರ್ ಲಾಂಚ್ ಮಾಡ್ತಾ ಇದ್ದೀವಿ ಸಾಂಗ್ ಬಿಡುಗಡೆ ಮಾಡ್ತಾ ಇದ್ದೀವಿ ಬನ್ನಿ ಅಂತ ಹೇಳಿದ್ರು ಸೊ ಈಗ ಒಂದು ಕಾನ್ಫಿಡೆನ್ಸ್ ಬಂದಿದೆ ನಮ್ಮ ಸಿನಿಮಾ ಮೇಲೆ ಸೂಪರ್ ಇವನಿಗೆ ಕೊಡೋಣ ಏನೋ ಅವರು ಅಷ್ಟೊಂದು ತರಲೆ ಗುಂಡಂಗೆ ತರಲೆ ಮಾಡ್ತಾ ಇದ್ರು ಅಂತೆಲ್ಲ ಹೇಳಿದ್ರು ಬಟ್ ಇಲ್ಲಿ ನಾನು ಪ್ರೆಸ್ ಮೀಟಿಗೆ ಬಂದಾಗಿಂದ ನೋಡಿದ್ದೀನಿ ಫುಲ್ ಸೈಲೆಂಟ್ ಹೇಗಿತ್ತು ಈ ಹಾಡು ಈ ಪರ್ಟಿಕ್ಯುಲರ್ ಹಾಡ್ ಯುವನ್ ಗುಂಡ ಮತ್ತು ನನ್ನ ಮಧ್ಯೆ ಬಾಂಡ್ ಬೆಳ್ಸೋ ಗುಂಡ ಮತ್ತು ನನ್ನ ಮಧ್ಯೆ ಬಾಂಡ್ ಬೆಳೆಸೋದಕ್ಕೆ ಅವನ ಜೊತೆ ಸ್ವಲ್ಪ ದಿನ ಟ್ರೈನಿಂಗ್ ತೊಗೊಂಡೆ ಅದಾದಮೇಲೆ ಅಲ್ಲಿ ಅವನ ಜೊತೆ ಬೆಟ್ಟದ ಮೇಲೆಲ್ಲ ಮಾಡೋದು ಸ್ವಲ್ಪ ಚಾಲೆಂಜಿಂಗ್ ಆಗಿತ್ತು ಆದರೂ ಬಿಡಲಿಲ್ಲ ಮಾಡ್ದೋ ಸ್ವಲ್ಪ ಡಿಫಿಕಲ್ಟ್ ಇತ್ತು ಆದರೂ ಮಾಡ್ದು ಅವನ ಜೊತೆ ಅವನ್ನ ನೋಡಿದ ತಕ್ಷಣ ಒಂಥರ ಇಷ್ಟ ಆಗ್ತಾ ಇದ್ದ ಆ ಥರ ಅವನು ಅಲ್ಲಿ ಎಲ್ಲರೂ ಶೈನ್ ಮಾಡ್ತಾಯಿದ್ದ ಸೊ ಇಷ್ಟೇ ಇಲ್ಲಿ ಬಂದಿರೋರಿಗೆಲ್ಲಾರನೂ ನಾನು ಇಷ್ಟೇ ಕೇಳೋದು ಪ್ಲೀಸ್ ನಮ್ಮ ಮೂವಿಗೆ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಥ್ಯಾಂಕ್ ಯು ಯು ಮಚ್ ರಿಗೂ ಬೆಸ್ಟ್ ವಿಶಸ್ ತುಂಬ ಒಳ್ಳೇದಾಗ್ಲಿ ಈ ಸಿನಿಮಾ ಮೂಲಕ ಅಂತ ನಾವು ಕೂಡ ವಿಶ್ ಮಾಡ್ತಿದೀವಿ ಥ್ಯಾಂಕ್ ಯು ಎಸ್ ಈಗ ನಾವೆಲ್ಲರೂ ಕಾಯ್ತಾ ಇರೋದು ಪ್ರೇಮ್ ಸರ್ ಮಾತಿಗಾಗಿ ಆಲ್ರೆಡಿ ಒಂದು ಅರ್ಧ ಮಾತಾಡಿದ್ರು ಆಯ್ತು ಆದ್ರೆ ಮತ್ತೆ ಕರಿತೀನಿ ಅದಕ್ಕಿಂತ ಮುಂಚೆ ಈ ಸಿನಿಮಾದ ನಾಯಕ ನಟರು ರಾಕೇಶ್ ಅವ್ರ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಯಾಕಂದರೆ ಈ ಹಾಡಲ್ಲಿ ನೀವಿಲ್ಲ ಆದ್ರೂ ನೀವಿದ್ದೀರಾ ಹಾಡು ಚೈಲ್ಡ್ಹುಡ್ ಎಲ್ರಿಗೂ ನಮಸ್ಕಾರ ಮೊದಲನೇ ಪ್ರೇಮ್ ಸರ್ ಥ್ಯಾಂಕ್ ಯು ಪಿ ಸರ್ ನಿಮ್ಮ ಜೊತೆ ನಾನು ಒಂದು ಹೋನರ್ ಥ್ಯಾಂಕ್ ಯು ವೆರಿ ಮಚ್ ತುಂಬಾ ಖುಷಿ ಆಯ್ತು ಆ್ಯಂಡ್ ಆಲ್ರೆಡಿ ಟೀಸರಲ್ಲಿ ಏನಿದೆಯೋ ಮಾತಾಡಿದ್ದೀನಿ ಒಂದು ಸ್ವಲ್ಪ ಇವಾಗ ಜಲಸಿ ಸ್ಟಾರ್ಟ್ ಆಗ್ತಾಯಿದೆ ಕಂಪ್ಲೇಂಟ್ ಇದೆ ನನಗೆ ಡೈರೆಕ್ಟ್ರ್ ಮೇಲೆ ಮೊನ್ನೆ ಕಾಲೇಜ್ ಫೆಸ್ಟ್ಗೆ ಹೋಗಿದ್ವಿ ಅಲ್ಲೂ ಎಲ್ಲ ಬಂಟಿ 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 ಅಂತ ಅವನಿಗೆ ಮುತ್ಕೊಂತಾರೆ ನಾನು ಯಾರೂ ಕೇರ್ ಮಾಡ್ತಾ ಇಲ್ಲ ಒಂದು ಸಾಂಗೂ ಬಂದಿಲ್ಲ ಏನು ಇನ್ನೂ ತೋರಿಸೋ ಇಲ್ಲ ಸೊ ಇದರಲ್ಲಿ ಹೌದು ಸೈಡ್ ಆ್ಯಕ್ಟ್ರೆ ಬಟ್ ಇಷ್ಟು ಓಪನ್ ಆಗಿ ಹೇಳ್ಬಾರ್ದು ಸೈಡ್ ಆ್ಯಕ್ಟ್ರ್ ಅಂತ ಹೀರೋ ಖುಷಿ ಖುಷಿಯಾಗತ್ತೆ ನಮ್ಮ ಹೀರೋ ಜೊತೆ ಆ್ಯಕ್ಟ್ ಮಾಡೋಕ್ಕೆ ಅದು ಹೆಮ್ಮೆನೂ ಇದೆ ನನಗೆ ಒಂದು ಒಳ್ಳೆ ಬಾಂಡಿಂಗ್ ಇದೆ ಅವ್ರ ಜೊತೆ ಇನ್ನೂ ಒಂದಷ್ಟು ಕಂಟೆಂಟ್ಗಳು ತುಂಬ ಚೆನ್ನಾಗಿರೋದು ಬರ್ತಾ ಇದೆ ಮೇಯ್ನ್ಲಿ ನಿಮ್ಮೆಲ್ಲರ ಸಪೋರ್ಟ್ ಬೇಕು ನಿಮ್ಮೆಲ್ಲರ ಸಪೋರ್ಟ್ ಇದ್ದರೆ ಖಂಡಿತ ಎಲ್ಲದರಲ್ಲೂ ಕ್ರಿಯೇಟಿವಿಟಿ ಯೂಸ್ ಮಾಡಿದ್ದಾರೆ ಈವನ್ ಇವೆಂಟು ನೋಡ್ಬೋದು ಆ ಥರ ಫಿಲಮಲ್ಲೂ ಆಗಲಿ ಕಥೆಯಲ್ಲೂ ಆಗಲಿ ತುಂಬ ಕ್ರಿಯೇಟಿವಿಟಿ ಇದೆ ಅಷ್ಟೇ ಕ್ರಿಯೇಟಿವ್ ಆಗಿ ನೀವೆಲ್ಲರೂ ಸಪೋರ್ಟ್ ಮಾಡಿದ್ರೆ ಖಂಡಿತ ಇದು ನಮಗೆಲ್ಲರಿಗೂ ಒಂದು ಒಳ್ಳೆ ಸ್ಟೆಪಿಂಗ್ ಸ್ಟೋನ್ ಆಗುತ್ತೆ ಥ್ಯಾಂಕ್ ಯು ಸರ್ ಓಪನ್ ಮಾಡಿದ್ದೆ ಥ್ಯಾಂಕ್ಸ್ ಹೇಳಿದೆ ಸರ್ ಅವ್ರಿಗೆ ಫಸ್ಟ್ ಇಟ್ಸ್ ಅನ್ ಆನರ್ ಸರ್ ಅವ್ರ ಜೊತೆ ಕುತ್ಕೊಳ್ಳೋದು ಒಂದು ಹಾನರ್ ನನಗೆ ಯಾಕಂದ್ರೆ ಅವ್ರ ಸಿನಿಮಾಗಳೆಲ್ಲ ನೋಡಿದೀವಿ ಯಾವಾಗಲೂ ನೋಡ್ತಾ ಇರ್ತೀವಿ ಅಂಡ್ ಫ್ಯಾನ್ಸ್ ಫ್ಯಾನ್ ಬಾಯ್ಸ್ ನಾವು ಸೊ ಹ್ಯೂಜ್ ಆನರ್ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ರಾಕೇಶ್ ಅವರೇ ಕ್ರಿಯೇಟಿವಿಟಿ ಬಗ್ಗೆ ಮಾತಾಡ್ತಾ ಮಾತಾಡ್ತಾಯಿದ್ರು ಯಾರು ಗರಡಿಯಿಂದ ಬಂದಿರೋದು ಕ್ರಿಯೇಟಿವಿಟಿ ಬಳುವಳಿಯಾಗಿ ಬಂದ್ಬಿಟ್ಟಿದೆ ಅವರಿಗೆ ರಘು ಸರ್ಗೆ ಈಗ ಒಂದು ಫ್ರೇಮ್ ಸೂಪರಾಗಿರ್ಬೇಕಂದರೆ ಮೂರು ಜನನ ಒಟ್ಟಿಗೆ ಕರಿಬೇಕು ಅಂತ ಆವಾಗಲೇ ಆ ಫ್ರೇಮ್ ಒಂದು ಸ್ವಲ್ಪ ಪವರ್ಫುಲ್ಲಾಗಿ ಕಾಣುತ್ತೆ ಹಾಗಾಗಿ ಪ್ರೇಮ್ ಸರ್ ಪಟ್ನಾಯಕ್ ಸರ್ ಹಾಗೆ ರಘು ಸರ್ ಮೂರು ಜನ ಒಟ್ಟಿಗೆ ವೇದಿಕೆ ಮೇಲೆ ಬರಬೇಕು ಸರ್ ಈ ಸಾಂಗ್ ರಿಲೀಸ್ ಅಂತ ಇನ್ವೈಟ್ ಮಾಡಿದ ತಕ್ಷಣ ಬರ್ತೀನಿ ಅಂತ ಹೇಳಿದ್ರು ಆದ್ರೆ ಹಾಡು ಕೇಳಿದ್ಮೇಲೆ ಡಬಲ್ ಓಕೆ ಮಾಡಿದ್ರು ಅನ್ನೋದೊಂದು ಒಂದು ರಘು ಸರ್ ಹೇಳಿದ್ರು ಹಂಗಾಗಿ ಅದರಲ್ಲೇ ಗೊತ್ತಾಯಿತು ನಿಮ್ಗೆ ಆ ಹಾಡ್ ಎಷ್ಟು ಇಷ್ಟ ಆಯ್ತು ಅಂತ ಮಾಡ್ಕೊಂಡು ಮಾತಾಡಿ ಸರ್ ಡೈರೆಕ್ಟ್ರಿಗೆ ನಾನು ಏನು ಏನ್ ಈ ತರದ ಸಿನಿಮಾಗಳು ಈ ತರದ ಕಂಟೆಂಟು ಆಮೇಲೆ ರಘು ಸರ್ ನೀವು ಹೇಳಿದ್ರಿ ನಾವು ಎಲ್ಲರೂ ಏನೇನೋ ಎಮೋಷನ್ಸ್ ಇಟ್ಕೊಂಡ್ರೆ ಒಂದು ನಾಯಿನ ಇಟ್ಕೊಂಡು ಬ್ಯಾಕ್ ಟು ಬ್ಯಾಕ್ ಗೆಲುವು ಕಾಣ್ತಾ ಇದಾರೆ ಅಂತ ಓವರ್ ಆಲ್ ಆಗಿ ಹೇಳ್ತೀರಾ ರೇಗಿಸ್ತಾ ಇದ್ದೇವನ್ನ ನಾವೇನೆಲ್ಲ ಕಷ್ಟಪಟ್ಟು ಸಿನಿಮಾ ಮಾಡ್ತೀವಿ ಮಗ ನೀನು ಒಂದು ನಾಯಿ ನಾಯಿ ನಾವು ನಾಯಿನಿಟ್ಕೊಂಡು ಕಾಸು ಮಾಡ್ತಾ ಇದ್ದೆ ಬಡಿ ಮಗ ಅಂತ ಸೊ ಎನಿವೆ ಆ್ಯಂಡ್ ಸಾಂಗ್ಸ್ ಅದ್ಭುತವಾದ ಸಾಂಗು ಏನಕ್ಕೆ ಅಂದರೆ ನಾನು ಕೇಳಿದ್ದೆ ವಿಜುವಲ್ ನೋಡಿರಲಿಲ್ಲ ನಾನು ವಿಜುವಲ್ ನೋಡಿರಲಿಲ್ಲ ಕೇಳಿದ್ದೆ ಸಾಮಾನ್ಯವಾಗಿ ಆರ್ ಪಿ ಸಾರ್ ಮ್ಯೂಸಿಕ್ ಅಂದ ತಕ್ಷಣವೇ ಒಂದು ಕನ್ಫರ್ಮ್ ಇರುತ್ತೆ ಅದು ಹಂಡ್ರೆಡ್ ಪರ್ಸೆಂಟ್ ಸಾಂಗ್ ಆಗುತ್ತೆ ಅಂತ ಯಾಕೆಂದರೆ ಅವರು ತುಂಬ ಸೋಲ್ ಇದೆಲ್ಲ ಒಂದು ಕಥೆ ಅಂದ ಮೇಲೆ ಸೊ ಅದನ್ನು ನಾನು ಹಿಂದೆ ಹಂಸಲೇಖವರಾಗಲಿ ಇಳಿಯರೋಜವರಾಗಲಿ ಯಾರೇ ಆಗಲಿ ಒಂದು ಕತೆ ಒಂದು ಒಂದು ಲೈನ್ ಹೇಳಿದ ತಕ್ಷಣ ಆ ಲೈನ್ ಇಟ್ಕೊಂಡು ಕಂಪೋಸ್ ಮಾಡ್ತಾರೆ ಅವರು ಅದಕ್ಕೆ ಇವತ್ತಿನವ್ರಿಗೂ ಲೆಜೆಂಡ್ರಿ ಮ್ಯೂಸಿಕ್ ಡೈರೆಕ್ಟರ್ಗಳು ಅವರೆಲ್ಲ ಇಡೀ ಭಾರತದಲ್ಲಿ ಇವತ್ತು ಅವ್ರ ಸಾಂಗ್ಗಳು ಸಾಯಲ್ಲ ಅಂತಂದ್ರೆ ಬಿಕಾಸ್ ಆಫ್ ಆ ಉದಾಹರಣೆನೇ ನನಗೆ ಆರ್ ಪಿ ಸರ್ ಯಾವತ್ತೂ ಅಷ್ಟೇ ಒಂದು ಲೈನ್ ಏನಾರ ಕೊಟ್ಟರೆ ಅದನ್ನ ಇಟ್ಕೊಂಡು ಮಾಡ್ತಾರೆ ಅವರು ಅದಕ್ಕೆ ನನ್ಗೆ ಕನ್ಫರ್ಮ್ ಇತ್ತು ಹಂಡ್ರೆಡ್ ಪರ್ಸೆಂಟ್ ಇದು ಇಟ್ಟು ಹಾಗೆ ಆಗುತ್ತೆ ಸಾಂಗ್ ಅಂತ ನಾನು ಕೇಳಿದ ತಕ್ಷಣ ಹೇಳಿದೆ ಈ ಸೂರ್ ಶಾಟ್ ಬಿಗ್ ಇಟ್ ಬಿಡೋ ಈ ಸಾಂಗ್ ಅಂದ್ಬಿಟ್ಟು ಸೊ ಆಲ್ ದ ಬೆಸ್ಟ್ ಅದ್ಭುತವಾಗಿದೆ ಚೆನ್ನಾಗಿದೆ ಸೂಪರ್ ಆಗಿದೆ ಈ ಸಾಂಗ್ ಖಂಡಿತವಾಗ್ಲೂ ಹಿಟ್ ಆಗುತ್ತೆ ಅಂಡ್ ಪಯಂ ಯೂಟ್ಯೂಬ್ ಚಾನಲಲ್ಲಿ ಪಯಂ ಪಿಪರ್ಸ್ ಯೂಟ್ಯೂಬ್ ಚಾನಲ್ ಬಿಟ್ಟಿದ್ದಾರೆ ಗ್ಯಾರಂಟಿ ನಿಮಗೆ ಒಳ್ಳೆ ಸಬ್ಸ್ಕ್ರೈಬ್ ಬರ್ತದೆ ಆಡಿಯೋ ಹಿಟ್ ಆಗ್ತದೆ ಕಾಸು ಬರ್ತದೆ ನನಗೂ ಬರ್ತಾಯ್ತಲ್ಲ ಅದಕ್ಕೆ ನಿನಗೂ ಕಾಸು ಬರ್ತದೆ ಒಳ್ಳೇದಾಗ್ಲಿ ಸೊ ಆಲ್ ದ ವೆರಿ ಬೆಸ್ಟ್ ಹೇಳ್ತೀನಿ ಅಷ್ಟೇ ಒಂದು ಕೋಇನ್ಸಿಡೆನ್ಸೋ ಒಂದು ಬ್ಲೆಸ್ಸಿಂಗ್ ಮೆನ್ಷನ್ ಮಾಡಬೇಕು ಇವತ್ತಿಗೆ ಆಕಾಶ್ ಸಿನಿಮಾ ರಿಲೀಸ್ ಆಗಿ ಇಪ್ಪತ್ತು ವರ್ಷ ಕಂಪ್ಲೀಟ್ ಆಗಿದೆ ಸರ್ ಅಂತ ಟೈಮ್ ಅಲ್ಲಿ ನೀವೆಲ್ಲರೂ ವೇದಿಕೆ ಮೇಲೆ ಸೇರಿರೋದು ಒಂಥರ ಏನೋ ಒಂಥರ ಇದಕ್ಕೆ ಸ್ಪೆಷಲ್ ಆಡ್ ಆಯಿತು ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್ ಅಪ್ಪು ಸಾರು ಮತ್ತೆ ಮಾಡಿರೋದು ಆಕಾಶ್ ಮಹೇಶ್ ಬಾಬು ಅವರು ಅಂಡ್ ಅಪ್ಪು ಸಾರ್ ಬಗ್ಗೆ ಏನು ಮಾತಾಡೋದ್ಲಿ ಸೊ ಇಸ್ ದೇರ್ ಆಲ್ವೇಸ್ ವಿತ್ ಮೀ ನಮ್ಮ ನಮ್ಮ ಜೊತೆ ಯಾವಾಗಲೂ ಇರ್ತಾರೆ ಯಾವಾಗಲೂ ಇದ್ದಾರೆ ಪ್ರತಿ ಸಿನಿಮಾ ಇಂಡಸ್ಟ್ರಿಯ ಪ್ರತಿಯೊಬ್ಬ ಕಲಾವಿದ ಪ್ರತಿಯೊಬ್ಬ ಟೆಕ್ನಿಷಿಯನ್ ಪ್ರತಿಯೊಬ್ಬ ನಿರ್ಮಾಪಕ ನಿರ್ದೇಶಕ ಯಾರೇ ಕ್ರಿಯೇಟಿವ್ ಆಗಲಿ ಅವ್ರ ಜೊತೆ ಎಲ್ಲ ಹೆಂಗೆ ಬೆರೆತ್ಕಂಡಿದ್ರು ಟಿಲ್ ಟುಡೇ ಹಂಗೆ ಇದ್ದಾರೆ ಸೊ ಯಾವತ್ತೂ ನಾವು ಮಿಸ್ ಮಾಡ್ಕೊಳಕ್ಕೆ ಚಾನ್ಸೇ ಇಲ್ಲ ಯಾಕೆಂದರೆ ಅವರು ಇಲ್ಲೇ ಇದ್ದಾರೆ ಎಲ್ಲ ಜೊತೆಯಲ್ಲೇ ಇದ್ದಾರೆ ಅನ್ನೋ ಒಂದು ಭಾವನೆ ಇದೆ ಸೊ ಇವತ್ತು ಇಪ್ಪತ್ತು ವರ್ಷ ಆಗಿದೆ ಆಕಾಶ್ ಅಂತಂದರೆ ಖುಷಿಯಾದ ವಿಷಯ ಆ ಸ್ಟೇಜ್ ಮೇಲೆ ನಿಂತು ನಾನು ಮತ್ತು ಗುಂಡ ಸಾಂಗ್ ರಿಲೀಸ್ ಆಗಿದೆ ಅಂದರೆ ಅವ್ರ ಬ್ಲೆಸ್ಸಿಂಗ್ ಯಾವತ್ತೂ ನಾನು ಮತ್ತು ಗುಂಡ ಮೇಲೆ ಇರಲಿ ಅಂತ ಸೂಪರ್ ಇನ್ನು ಪಟ್ನಾಯಕ್ ಸರ್ ಅವರು ಅಷ್ಟೇ ವಂಶಿ ಲಾಸ್ಟ್ ಕನ್ನಡದಲ್ಲಿ ನೀವು ಮ್ಯೂಸಿಕ್ ಮಾಡಿದಂಥ ಸಿನಿಮಾ ಸೊ ಅದು ಅಪ್ಪು ಸರ್ಗೆ ಎಲ್ಲ ಕಡೆ ಎಲ್ಲ ಕೂಡ್ಕೊಂಡು ಬಂದಿದೆ ಅಂತ ಈ ಸಿನಿಮಾ ಐದು ಭಾಷೆಗಳಲ್ಲಿ ರಿಲೀಸ್ ಆಗ್ತಾ ಇರೋದ್ರಿಂದ ನಿಮಗಿಂತ ಆಪ್ ಸಂಗೀತ ನಿರ್ದೇಶಕರು ಮತ್ತೊಬ್ಬರು ಸಿಗೋದಕ್ಕೆ ಸಾಧ್ಯನೇ ಇರಲಿಲ್ಲ ಒಂಥರ ಸಾಕಷ್ಟು ವಿಷಯಗಳು ಆ್ಯಡ್ ಆನ್ ಆಗಿದೆ ಸರ್ ಈ ಸಿನಿಮಾ ನಿಮ್ಗೆ ಹೆಂಗೆ ಒಪ್ಸಿದ್ರು ಸರ್ ಇವರು ಮಿ ಸ್ಟಾರ್ಟ್ ವಿತ್ ಬಿಕಾಸ್ ದಿಸ್ ಈಸ್ ಟ್ವೆಂಟಿ ಇಯರ್ಸ್ ಆಫ್ ಆಕಾಶ್ ನನಗೆಲ್ಲ ನೀನೆ ಮಾತು ನೀನೆ ಮನಸೆಲ್ಲ ನನ್ನ ಹದಯ ತುಂಬಾ ನಿನ್ನ ಪ್ರೀತಿ ತಾನೇ ನೀನು ಇರದ ಮೇಲೆ ಹೇಗಿರಲಿ ನಾ ಹೇಳಿ ಚಾಣೆ ನೀನೆ ನೀನೆ ನನಗೆಲ್ಲ ನೀನೆ ಮಾತು ನೀನೇ ಮನಸ್ಸಲ್ಲ ನೀನೆ and uh, without you uh, we feel that emptiness remembering you on this 20th year of akash and you are there in our hearts forever wherever you are your blessings are there with us thank you for being with us yeah thank you very much sir, for whatever you are with us ಥ್ಯಾಂಕ್ ಯು ನಿಮ್ಮ ವಾಯ್ಸಲ್ಲಿ ಆ ಹಾಡು ಕೇಳಿದ ತಕ್ಷಣ ಇಷ್ಟೊತ್ತು ಪ್ರೆಸ್ ಮೀಟ್ ಒಂದು ಇದ್ರಲ್ಲಿ ಹೋಗ್ತಾ ಇತ್ತು ಒಂದು ಮೋಡಲ್ಲಿ ಅದು ಒಂದು ಫೀಲೇ ಚೇಂಜ್ ಆಗಿ ಸರ್ ಅದು ನಿಮ್ಮ ಧ್ವನಿ ಆ ಬರವಣಿಗೆ ಆ ಹಾಡು ಹಾಡನ್ನು ಮಾಡಿರೋ ಅಪ್ಪು ಸರ್ ಅವರೆಲ್ರಿಗೂ ಇರುವಂಥ ಅದು ಥ್ಯಾಂಕ್ ಯು ಸೋ ಮಚ್ ಸರ್ ಈ ಸಿನಿಮಾ ಬಗ್ಗೆ ಹೆಂಗೆ ಒಪ್ಸಿದ್ರು ಸರ್ ಇವ್ರು ನಿಮಗೆ ಐ ಸಾ ದಿ ಪಾರ್ಟ್ ಒನ್ ಹಿ ಮೇಡ್ ಮೀ ಒನ್ ಫಸ್ಟ್ Part 1 was a decent movie, and there are a lot of um, emotions, ups and downs in the movie. I liked it. And then he narrated the part 2. Uh, then I felt this is something. This is not a normal film. It's not just uh, an animal and uh, human emotion. There are a lot of things, a soul connection in it. It's a love story between a boy and a, um, a dog, I can say. It's a beautiful, soulful love story. ಎನಿ ಒನ್ ವಿಲ್ ಫಾಲ್ ಇನ್ ಲವ್ ವಿತ್ ದಿಸ್ ಮೂವಿ ದಟ್ ಈಸ್ ದಿ ಕೈಂಡ್ ಆಫ್ ಸ್ಕ್ರಿಪ್ಟ್ ಇಟ್ ಈಸ್ ಸೊ ಐ ಫೆಲ್ ಇನ್ ಲವ್ ಆ್ಯಂಡ್ ಐ ಎಗ್ರೆಟ್ ಸೊ ಪರಿವತ್ ಒಂದು ಹಾಡ್ ಅಷ್ಟೇ ರಿಲೀಸ್ ಆಗಿರೋದು ಟೋಟಲ್ ಆರು ಹಾಡುಗಳಿದೆ ಅಂತ ನಾನು ಕೇಳ್ಪಟ್ಟೆ ಸೊ ವಿ ಆರ್ ಲುಕಿಂಗ್ ಫಾರ್ವರ್ಡ್ ಸರ್ ಆ ಹಾಡುಗಳಿನ್ ಹೆಂಗೆ ಮೂಡ್ ಬಂದಿರಬೋದು ಅಂತ ಜೊತೆಗೆ ಪ್ರೇಮ್ ಸರ್ ಬಿಗಿನಿಂಗಲ್ಲೇ ಹೇಳಿದ್ರು ಒಟ್ಟಿಗೆ ಮತ್ತೆ ಸಿನಿಮಾ ಮಾಡೋಣ ಅಂತ ಹೇಳ್ಬಿಟ್ಟು ಗಿವ್ ಮೈಕ್ ಟು ಪ್ರೇಮ್ ಸರ್ ನೋ ದಿರ್ ಈಸ್ ಎ ಸ್ಮಾಲ್ ಥಿಂಗ್ ದಟ್ ಬಿಕಾಸ್ ಐ ಆಮ್ ಡೈರೆಕ್ಟಿಂಗ್ ಹಿ ಫೀಲ್ಸ್ ದಟ್ ಓಕೆ ಹಿ ಬಿಕೇಮ್ ಡೈರೆಕ್ಟರ್ ಹಿ ಓಂಟ್ ವರ್ಕ್ ಫಾರ್ ಮೀ ನೋ ಐ ಆಮ್ ಅಫಿಷಿಯಲಿ ಟೆಲಿಂಗ್ ಹೀ ಈಸ್ ಆಲ್ವೇಸ್ ಮೈ ಡೈರೆಕ್ಟರ್ ಐ ಆಮ್ ಹಿಸ್ ಮ್ಯೂಸಿಕ್ ಡೈರೆಕ್ಟರ್ ಓಕೆ ನೋ ಇಟ್ಸ್ ಹಿಸ್ ಟೈಮ್ ಟು ಅನೌನ್ಸ್ ಆಲ್ವೇಸ್ ಆಲ್ವೇಸ್ ನಾನು ಯಾವ ಯಾವಾಗಲೂ ಅಷ್ಟೇ ಸುಮಾರು ಅವ್ರ ಹತ್ರ ಇಂದ ಸುಮಾರು ಕಲ್ತಿದ್ದೀನಿ ನಾನು ನಾನು ಎಕ್ಸ್ಕ್ಯೂಸ್ ಮಿ ನಡಿಬೇಕಾದ್ರೆ ತುಂಬನೇ ತುಂಬ ಅವ್ರು ಕಂಪೋಸ್ ಮಾಡೋ ಸ್ಟೈಲ್ ಆಗಲಿ ಕತೆ ಇನ್ವಾಲ್ ಇನ್ವಾಲ್ ಆಗ ಆಗೋದಾಗಲಿ ಸೊ ಪ್ರತಿಯೊಂದು ಸೊ ನಾನೇ ನನಗೆ ಗೊತ್ತ ಗೊತ್ತಿರಲಿಲ್ಲ ಮೋಸ್ಟ್ಲಿ ಆರ್ ಪಿ ಸರ್ ಮೋಸ್ಟ್ಲಿ ಆ್ಯಕ್ಟ್ ಮಾಡ್ತೀಯಾರೆ ಆ್ಯಂಡ್ ದೆನ್ ಬೇರೆ ಸಮಥಿಂಗ್ ಪ್ರೊಡಕ್ಷನ್ಸ್ಗಳ್ಗೆ ಹೋಗ್ಯಾರೆ ಮ್ಯೂಸಿಕ್ ಯಾಕೋ ಸೊ ಹಿಂದೆ ಹಿಂದೆ ಹೆಜ್ಜೆ ಹಿಂದೆ ತೆಗ್ದಿಯಾರೇನೋ ಅನ್ನೋ ಒಂದು ಭಾವನೆ ನನಗಿತ್ತು ನನಗೆ ಗೊತ್ತಿರಲಿಲ್ಲ ಈ ಈ ಬಂದೇಳ ಆರ್ ಪಿ ಸರ್ ಯಾರು ಯಾರು ಮ್ಯೂಸಿಕ್ ಒಂದೆ ಆರ್ ಪಿ ಸರ್ ಅಂದ ಹೌದ್ರಾ ಆರ್ ಪಿ ಸರ್ ಮಾಡ್ತೀಯಾರ ಓಕೆ ಅಂತ ಒಂದು ಖುಷಿ ಆಯಿತು ಆರ್ ಪಿ ಸಾರ್ ಗೊತ್ತವ್ರ ತಕ್ಷಣ ಬಂದೆ ನಾನು ನಾ ಬಂದ ತಕ್ಷಣ ಅದೇ ಹೇಳಿದೆ ಮಾಡೋಣ ನೆಕ್ಸ್ಟ್ ಇಮಿಡಿಯೇಟ್ ಒಂದು ಲವ್ ಸ್ಟೋರಿ ಮಾಡುವ ಯಾವುದೇ ಕಾರಣಕ್ಕೆ ಯಾಕೆಂದರೆ ಎಕ್ಸ್ಕ್ಯೂಸ್ ಮೀ ಅನ್ನೋ ಒಂದು ಚಿತ್ರ ಇವತ್ತು ಜೀವಂತ ಅಂದರೆ ನಾವು ಸತ್ರು ನಮ್ಮ ಪೀಳಿಗೆ ಎಷ್ಟೇ ಜನ ನನ್ನ ಮಗ ಆಗಲಿ ಮೊಮ್ಮಗೆ ಯಾರೇ ಸತ್ರು ಆ ಸಾಹಿತ್ಯ ಸಾಂಗ್ ಅಂತ ಯಾವತ್ತೂ ಸಾಯಕ್ಕೆ ಚಾನ್ಸೇ ಇಲ್ಲ ಆ ಮಟ್ಟದೊಂದು ಸಿನಿಮಾ ಸೊ ಮತ್ತೆ ನಾನು ಆಫೀಸರ್ನ ಕೇಳಿದೆ ಎಲ್ಡು ನನಗೆ ನಿಮ್ಮ ಮಟ್ಟ ಕೆಲಸ ಮಾಡ್ತಿಂತೀರಿ ಅಂತೂಟಿಫುಲ್ ಲವ್ ಸ್ಟೋರಿ ಹಂಡ್ರೆಡ್ ಪರ್ಸೆಂಟ್ ಲವ್ ಸ್ಟೋರಿ ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್ ಶೂರ್ ಥ್ಯಾಂಕ್ ಯು ನಾವೆಲ್ಲರೂ ಈ ಕಾಂಬಿನೇಷನ್ ಅಭಿಮಾನಿಗಳು ಹಾಗಾಗಿ ಲುಕಿಂಗ್ ಫಾರ್ವರ್ಡ್ ಟು ದ್ಯಾಟ್ ರಘು ಸರ್ ಇವರು ಇವತ್ತು ಸಾಂಗ್ ಲಾಂಚಿಗೆ ಬಂದಿದ್ದಾರೆ ಅವ್ರ ಗರಡಿಲೇ ತುಂಬ ವರ್ಷ ನೀವಿದ್ದವರು ಆ ಬಾಂಡ್ ಇದೆ ಜೊತೆಗೆ ಆರ್ ಪಿ ಸರ್ನೇ ಕರೆಸ್ಬೇಕು ಈ ಸಿನಿಮಾಗೆ ಅನಿಸಿದ್ ಯಾಕೆ ಹಾಡು ನೋಡಿದಾಗ ನಮಗಂತೂ ಅನ್ನಿಸ್ತಾ ಇದೆ ಯಾಕೆ ಅಂತ ಬಟ್ ನಿಮ್ಮ ಬಾಯಿಂದ ಕೇಳೋಣ ಅದನ್ನ ಸ್ವಲ್ಪ ಮುಂದೆ ಬನ್ನಿ ಸರ್ ಎಲ್ಲರಿಗೂ ನಮಸ್ತೆ ಎಲ್ಲರಿಗೂ ನಮಸ್ತೆ ಮೊದಲನೇದಾಗಿ ಇಲ್ಲಿ ಬಂದಿರೋ ಪತ್ರಕರ್ತರಿಗೆ ಮೀಡಿಯಾದರಿಗೆ ಯೂಟ್ಯೂಬರ್ಸ್ಗೆ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ ಮತ್ತೆ ನಮ್ಮ ಗುರುಗಳಾದ ಪ್ರೇಮ್ ಸರ್ ಬಂದು ಕಾಗೆ ಆರ್ಸಿದ್ರು ಫಸ್ಟ್ ವೇಟ್ಗೆ ಅದಕ್ಕೆ ಸರ್ ಕರೆಕ್ಟ್ ಆಗಿ ಹೇಳಿ ಅಂತ ಹೇಳ್ಬಿಟ್ಟು ಕರ್ಕೊಂಡಿರ್ ನನ್ನನ್ನು ನಂಬ್ತಿರ್ಲಿಲ್ಲ ಬರುವಾಗ ಮುಂಚೆನೇ ಮನಗೆ ಫೋನ್ ಮಾಡಿದೆ ಗುರು ಎಲ್ಲಿದ್ಯಾ ಎಲ್ಲಿ ಬರ್ತಾ ಇದೆಯಾ ಏ ಇಲ್ಲ ಇಲ್ಲ ಇದ್ದೀನಿ ಬಸ್ ಬರ್ತಾ ಇದ್ದೀನಿ ನಾನು ನಂಬಲ್ಲ ಅದಕ್ಕೆ ಆಮೇಲೆ ಸಾಂಗ್ ಕೇಳಿದರು ಸಾಂಗ್ ಕೇಳಿಬಿಟ್ಟು ಇದು ಸಕ್ಕದಾಗಿದೆ ಯಾವುದು ರಿಲೀಸ್ ಮಾಡಬೇಡ ಫಸ್ಟ್ ಈ ಸಾಂಗ್ನ ರಿಲೀಸ್ ಮಾಡಂತ ಓಕೆ ಸರ್ ನೀವೇ ಬಂದು ಲಾಂಚ್ ಮಾಡ್ಕೊಬೇಕು ಅಂತ ಹೇಳಿದೆ ಮಾಡಿಕೊಟ್ರು ಥ್ಯಾಂಕ್ ಯು ಸರ್ ಮತ್ತೆ ಇನ್ನೊಂದು ಇನ್ನೂ ಇನ್ನೊಬ್ಬರು ದಿಗ್ಗಜರು ಒಬ್ಬರು ದಿಗ್ಗಜರ ಬಗ್ಗೆ ಆಯಿತು ಈ ಎರಡನೇ ದಿಗ್ಗಜರು ಸರ್ ಏನಂದರೆ ಅವ್ರು ಹೇಳಿದ್ರಲ್ಲ ಒಂದು ಸೋಲ್ ಕನೆಕ್ಷನ್ ಅಂದರೆ ಈ ಮೂವಿಗೆ ಬೇಕಾಗಿರೋದು ಒಂದು ಸೋಲ್ ಕನೆಕ್ಷನ್ ಆ ಸೋಲ್ ಕನೆಕ್ಷನ್ಗೆ ಒಂದು ಒಳ್ಳೆ ಟ್ಯೂನ್ಗಳು ಬೇಕಾಗಿತ್ತು ಯಾರು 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 ಅಂತ ಹುಡುಕಬೇಕಾದ್ರೆ ನಮ್ಮ ರವಿ ಅಣ್ಣ ಸರ್ನ ಮಾಡಿದರೆ ಹೇಗಿರುತ್ತೆ ನೋಡಿ ಅಂತ ಸಜೆಸ್ಟ್ ಮಾಡಿದರು ಆಮೇಲೆ ಎರಡನೇ ಮಾತೇ ನೋಡಲಿಲ್ಲ ಯಾಕೆಂದರೆ ಎಕ್ಸ್ಕ್ಯೂಸ್ ಮೀ ನಾನು ವರ್ಕ್ ಮಾಡಿದ್ದೀನಿ ಪ್ರೀತಿಯಾಗಿ ಹೂಮಿಲ್ದೇ ವರ್ಕ್ ಮಾಡಿದ್ದೀನಿ ಎರಡೂ ವರ್ಕ್ ಮಾಡಿರೋದ್ರಿಂದ ಓಕೆ ಫಿಕ್ಸ್ ಅಣ್ಣ ಅಂತ ಹೇಳ್ಬಿಟ್ಟು ಕರೆಸ್ತು ಆಮೇಲೆ ಕತೆ ಕೇಳಿದರು ಎಲ್ಲ ಆಯಿತು ಕತೆ ಕೇಳಿದ್ಮೇಲೆ ಆರ್ ಪಿ ಏನಕ್ಕೆ ಅಂದರೆ ಇಂಪ್ರೂವೇಷನ್ ಅಂತ ಕತೆ ಮತ್ತೆ ಇಂಪ್ರೂವ್ ಆಯಿತು ಏನಕ್ಕೆ ಅಂದರೆ ಕತೆ ಹೇಳಿದ ತಕ್ಷಣ ಸರ್ ಸರ್ ಒಂದು ಐಡಿಯಾ ಕೊಟ್ಟರು ಬ್ಯೂಟಿಫುಲ್ ಐಡಿಯಾ ಅದು ಅದು ಹೇಳೋಕ್ಕಾಗಲ್ಲ ಹೊರಗಡೆ ಸಿನಿಮಾ ರಿಲೀಸ್ ಆದಮೇಲೆ ನಾನು ಹೇಳ್ತೀನಿ ಅಂದರೆ ಹೌದಲ್ವ ನಾನು ಒಂದು ಪಾಯಿಂಟ್ನಾಗ ಕನ್ವೆ ಮಾಡಬೇಕಿತ್ತು ಯಾವ ಥರ ಯಾವ ಥರ ಯಾವ ಥರ ಅಂತಿದ್ದಾಗ ಸರ್ ಈ ಥರ ಮಾಡಿ ಇಲ್ಲೊಂದು ಈ ಥರ ಏನೋ ಒಂದು ಒಂದು ಮಾರ್ಕ್ ಮಾಡಿ ಅಷ್ಟೇ ಮಾರ್ಕ್ ಮಾಡಿದರೆ ಅದು ಕನ್ವೆ ಆಗುತ್ತೆ ಎಲ್ಲೋದ್ರೂ ಅಂತ ಹೇಳಿದರು ಅದು ಎಷ್ಟು ಚೆನ್ನಾಗಿ ಆಗಿದೆ ಅಂದರೆ ಇಡೀ ಸಿನಿಮಾ ಯಾರೇ ನೋಡಿದ್ರು ಹೌದಲ್ವಾ ಓ ಅದು ಅದು ಇದೆ ಇದೂ ಇದೇನೇ ಅಂತ ಕಂಡುಹಿಡಿತಾರೆ ಆಮೇಲೆ ಸಾಂಗ್ಸ್ ವಿಷಯಕ್ಕೆ ಬಂದರೆ ಈ ಸಾಂಗ್ ಲಿರಿಕ್ಕು ನಾನೇ ಬರೆದಿದ್ದೀನಿ ಏನೋ ತಕ್ಕ ಮಟ್ಟಿಗೆ ಟ್ರೈ ಮಾಡಿದ್ದೀನಿ ನಿಮಗೆಲ್ಲ ಇಷ್ಟ ಆಯ್ತು ಅನ್ಕೋತೀನಿ ಅಲ್ಲ ಹಾಕಿ ಮಟ್ಟಿ ಟ್ರೈ ಈ ಥರ ಡೈರೆಕ್ಟ್ರು ಓಕೆ ಅಣ್ಣ ಈ ಥರ ನೋಡಿ ನನ್ನ ಪಕ್ಕನೆ ನಮಗೆ ಡೌ ಮಾಡ್ತಾನೆ ನಾವು ಅದೇ ಸ್ಕೂಲಲ್ಲಿ ಬಂದಿರೋದು ಇಲ್ಲ ಇಲ್ಲ ಏನಂದರೆ ನಮಗೆ ಲಿರಿಕ್ ಬರೆಯೋ ಚಟ ಹೆಂಗೆ ಬಂತು ಅಂದರೆ ಇವ್ರ ಜೊತೆ ಈಗ ಸಾಂಗು ನಮ್ಮ ಟೀಮಲ್ಲಿ ಭಾಷೆ ಬರೀತೈದು ಜಾಸ್ತಿ ಅಲ್ವಾ ಅವ್ರ ಜೊತೆ ಕೂತ್ಕೊಂಡು ಲೈನಿಗೆ ಪ್ರತಿಯೊಂದು ಲೈನ್ಗೂ ಕೂತ್ಕೊಂಡು ಕೂತ್ಕೊಂಡು ಜೊತೆಗೆ ಮೀಟ್ರ್ ಹಿಡ್ದು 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 ಕೊನೆಗೆ ನಾವು ಮೀಟ್ರ್ ಹಿಡಿಯೋ ಲೆವೆಲ್ ಬಂದಿದ್ವಿ ಅದಾಯಿತು ಅದಾದಮೇಲೆ ಶೂಟಿಂಗು ಶುರು ಮಾಡಬೇಕಿತ್ತು ಶುರು ಮಾಡೋಕ್ಕೆ ಮುಂಚೆ ಫಸ್ಟ್ ಪಾರ್ಟ್ ಅದರಿಂದ ಎರಡನೇ ಪಾರ್ಟು ನಮಗೆ ತುಂಬ ಸವಾಲುಗಳಿದ್ದವು ಆಮೇಲೆ ಆರ್ಟಿಸ್ಟ್ಗಳು ಜಾಸ್ತಿ ಆದರೂ ಈ ಸಲ ಮತ್ತು ಡಾಗ್ ಜೊತೆ ಯಾರು ಡಾಗನ್ನೆಲ್ಲ ಬಂಟಿ ಮತ್ತು ಸಿಂಬನ್ ಜೊತೆ ಕನೆಕ್ಟ್ ಆಗ್ಬೇಕಾಗಿತ್ತು ಫಸ್ಟು ಇವನ್ನ ಎವ್ರಿ ಡೇ ಒಂದು ತ್ರೀ ಮಂತ್ಸ್ ಕಳಿಸಿದ್ವಿ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಬೈಕ್ ಅಣ್ಣ ನಮ್ಮ ಹಿಂಗೆ ಮಾಡ್ತೆ ಅಮ್ಮ ಹಿಂಗೆ ಮಾಡಿದೆ ಅಂತ ಹೋಗೋಣ ಟ್ರೈನಿಂಗ್ ತೊಗೊಂಡ ಚೆನ್ನಾಗಿ ಮಾಡ್ದ ಅದೇ ಥರ ರಾಕೇಶ್ ಅವರು ನಾನು ಇವ್ರಿಗೆ ಡಾಗ್ ಇಷ್ಟ ಆಗುತ್ತೋ ಇಲ್ಲವೋ ಅಂತ ಅಂದ್ಕೊಂಡಿದ್ದೆ ಅವರು ಬ್ಯೂಟಿಫುಲ್ ಬಂಟಿ ಅವ್ರನ್ನ ಬಿಟ್ಟೇ ಹೋಗಲ್ಲ ಆ ಲೆವೆಲ್ಗೆ ಅವನ್ನ ಅಟ್ಯಾಚ್ ಮಾಡ್ಕೊಂಬಿಟ್ರು ಸೊ ಅದಾದಮೇಲೆ ನಮಗೆ ಅದೇ ಪಾರ್ಟುನ ಬೇರೆ ಲೆವೆಲಿಗೆ ಹೋಗ್ಬೇಕಾಗಿತ್ತು ಅದನ್ನು ಟ್ರೈ ಮಾಡಿ ಒಂದು ತೊಗೊಂಡೋಗಿದ್ದೀವಿ ಅಂತ ಅಂದ್ಕೊತೀನಿ ಇದು ಫಸ್ಟ್ ಸಾಂಗಲ್ಲಿ ಎಲ್ಲರಿಗೂ ಇಷ್ಟ ಆಗಿರ್ಬೋದು ಏನೋ ಒಂದು ಓಪ್ ಉಟ್ಕೊಂಡಿರ್ಬೋದು ಅಂತ ಅಂದ್ಕೊತೀನಿ ಶಾರ್ಟ್ಲಿ ಇನ್ನೊಂದು ಟ್ರೈಲರು ಮತ್ತು ಇನ್ನೊಂದು ಸಾಂಗು ತೊಗೊಂಬರ್ತೀವಿ ಥ್ಯಾಂಕ್ ಯು ಈಗ ಕೆಲ ದಿನಗಳ ಹಿಂದೆ ಅಷ್ಟೇ ಒಂದು ಪ್ರೆಸ್ ಮೀಟ್ ಆಗಿತ್ತು ಈ ಸಿನಿಮಾದ ಪ್ರತಿಯೊಂದು ಕಂಟೆಂಟು ಜನರಿಗೆ ತಲುಪಿಸೋರಲ್ಲಿ ಮಾಧ್ಯಮದವರು ತುಂಬ ಚೆನ್ನಾಗಿ ರೆಸ್ಪಾನ್ಸು ಅವ್ರ ಜವಾಬ್ದಾರಿ ತುಂಬ ಚೆನ್ನಾಗಿ ನಿಭಾಯಿಸಿದ್ರು ಅದ್ರ ಬಗ್ಗೆ ಏನು ಹೇಳ್ತೀರಾ ನಾನು ಫಸ್ಟ್ ಆ ಪ್ರೆಸ್ ಮೀಟಲ್ಲಿ ಹೇಳಿದ್ದೆ ಏನಕ್ಕೆ ಅಂದರೆ ಫಸ್ಟ್ ಪಾರ್ಟು ಒಂದು ಟೀಸರ್ ತಗೊ ಮಾಡಿದ್ದೋ ನಾವು ನಾವೇನೋ ಮಾಡಿಕೊಂಡು ಇಷ್ಟ ಆಗುತ್ತೋ ಇಲ್ಲವೋ ಅಂತ ಗೊತ್ತಿಲ್ಲ ಯಾರೂ ಇಲ್ಲ ಬರೀ ಪ್ರೆಸರ್ ಕರ್ಕೊಂಬಂದು ಕೂರಿಸ್ಕೊಂಡು ಸರ್ ನಿಮ್ಮ ಮುಂದೆ ಲಾಂಚ್ ಇದ್ದೀನಿ ಇದು ಇಷ್ಟ ಆದರೆ ಪ್ರಮೋಟ್ ಮಾಡಿ ಇಲ್ಲಾಂದರೆ ಬೇಡ ಅಂತ ಹೇಳ್ಬಿಟ್ಟು ಮಾಡಿದ್ದೆವು ಅವ್ರಿಗೆಲ್ಲ ಇಷ್ಟ ಆಗಿ ಸಖತ್ ಖುಷಿ ಮಾಡಿಬಿಟ್ರು ಒಂದು ಮಿಲಿಯನ್ ಹೋಗ್ಬಿಡ್ತು ಯಾರೂ ಇಲ್ಲ ಬರೀ ಇರೋದು ಸೊ ಈ ಪಾರ್ಟು ಕೂಡ ಅವ್ರು ಹಂಡ್ರೆಡ್ ಪರ್ಸೆಂಟ್ ನನಗೆ ಸಪೋರ್ಟ್ ಮಾಡ್ತಾರೆ ಅನ್ಕೋತೀನಿ ಅವ್ರ ಆಶೀರ್ವಾದ ಇದ್ದೇ ಇರುತ್ತೆ ಅಂತ ಅನ್ಕೋತೀನಿ ಸೂಪರ್ ಸೂಪರ್ ಪ್ರೊಡಕ್ಷನ್ ಜವಾಬ್ದಾರಿನೂ ನಿಮ್ಮದೇ ಇದು ಮಾಡೋಕ್ಕಾಗಲ್ಲ ಆದರೆ ಇನ್ನೊಂದು ನಮ್ಮ ಹುಡುಗರಿಗೆಲ್ಲ ಥ್ಯಾಂಕ್ಸ್ ಹೇಳಬೇಕು ನಮ್ಮ ಅಸಿಸ್ಟೆಂಟ್ ಡೈರೆಕ್ಟ್ ಎಲ್ಲರಿಗೂ ಮತ್ತು ನಮ್ಮ ಡಿ ಪಿಗೆ ಎಲ್ಲರಿಗೂ ಮತ್ತು ನಮ್ಮ ಇವರು ಸ್ವಾಮಿ ಮೇಯ್ನ್ ಪಿಲ್ಲರ್ ಅವನೇನೆ ನಮ್ಮ ಸಿನಿಮಾಗೆ ಡಾಗ್ ಟ್ರೈನರು ಕೆನೆ ಇನ್ನೂ ಇದ್ರೂ ನಂದು ಒಂದು ಯಾವ ಥರ ಇದೆ ಅಂದರೆ ಪ್ರೊಡಕ್ಷನ್ ನಾನೇ ಮಾಡೋದ್ರಿಂದ ಯಾವ ಪ್ರೊಡಕ್ಷನ್ ಮ್ಯಾನೇಜರ್ನೂ ಇಟ್ಕೊಳ್ಳಲ್ಲ ಡಿಸೈನರ್ನೂ ಇಟ್ಕೊಳ್ಳಲ್ಲ ಯಾರನ್ನೂ ಇಟ್ಕೊಳ್ಳೋಲ್ಲ ನಮ್ಮ ಪ್ರೊಡಕ್ಷನ್ ಮ್ಯಾನೇಜರು ಡಿಸೈನರ್ಸು ಎಲ್ಲ ಅಸಿಸ್ಟೆಂಟ್ ಡೈರೆಕ್ಟ್ರೆ ಈ ನಮ್ಮ ನಮ್ಮ ಗೌಡಿಗೆ ಬಂದ ತಕ್ಷಣ ಎಲ್ಲ ಕಲ್ತ್ಕೊಂಡ್ಬಿಡ್ತಾರೆ ಡೈರೆಕ್ ಯಾರೇ ಡೈರೆಕ್ಟ್ರಾಗಲಿ ಅವ್ರು ಹಂಡ್ರೆಡ್ ಪರ್ಸೆಂಟ್ ಪ್ರೊಡಕ್ಷನ್ ಮಾಡ್ತಾರೆ ಆ ಲೆವೆಲ್ಗೆ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟ್ರೆ ಕ್ಯಾಶಿಯರ್ ಮತ್ತು ಪ್ರೋಗ್ರಾಮ್ ಹೇಳೋರು ಅವರೇ ಎಲ್ಲರೂ ಎಬ್ರೂಸರು ಅವರೇ ಮತ್ತೆ ಸ್ಪಾಟಿಗೆ ಬಂದು ಕೆಲಸ ಮಾಡೋರು ಅವರೇ ಅವರಿಗೆಲ್ಲ ತುಂಬ ಥ್ಯಾಂಕ್ಸ್ ಹೇಳ್ತೀನಿ ನಾನು ಯಾವಾಗಲೂ